ನಮಸ್ಕಾರ ಎಲ್ಲರಿಗೂ. ಹಿಂದೂ ಧರ್ಮದ ಪವಿತ್ರ ಗ್ರಂಥ ಆಗಿರುವ ಭಗವದ್ಗೀತೆಯನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನಾನು ಕೂಡ ಇದನ್ನ ನಂಬಿರ್ಲಿಲ್ಲ. ಆದ್ರೆ ಆರ್ಡರ್ ಮಾಡಿ ಬುಕ್ ನಮ್ಮ ಮನೆಗೆ ಬಂದ್ಮೇಲೆನೆ ನನಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಎಷ್ಟೋ ಜನರಿಗೆ ಭಗವದ್ಗೀತೆ ಓದ್ಬೇಕಂತ ಆಸೆ ಇರುತ್ತೆ, ಆದ್ರೆ ತಗೊಳ್ಳೋಕೆ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ ಅಥವಾ ದುಡ್ಡಿರಲ್ಲ, ಏನೋ ಒಂದು ರೀಸನ್ಸ್ ಇರುತ್ತೆ. ಅಂಥವ್ರಿಗೋಸ್ಕರನೇ ಈ ವಿಡಿಯೋ. ನಾನು ಕೂಡ ಅಂಥ ಪ್ರಾಬ್ಲಮ್ನ ಫೇಸ್ ಮಾಡಿ ಬಂದಿದ್ದೀನಿ. ನನಗೆ ಭಗವದ್ಗೀತೆನ ಓದ್ಬೇಕಂತ ತುಂಬಾ ಆಸೆ ಇತ್ತು, ಆದ್ರೆ ಇವತ್ತು ನೆರವೇರ್ತಿದೆ ನನ್ನ ಕನಸು. ಯಾಕಂದ್ರೆ ಹಿಂದೂ ಧರ್ಮದಲ್ಲಿ ಹುಟ್ಟಿರೋ ನಾವು ಭಗವದ್ಗೀತೆನ ಓದಲೇಬೇಕು. ಈ ವಿಡಿಯೋನ ಈಗಲೇ ಸೇವ್ ಮಾಡ್ಕೊಳ್ಳಿ ಅಥವಾ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಇದು ತುಂಬಾ ಉಪಯೋಗ ಆಗುತ್ತೆ. ಇಲ್ಲಿ ಕಾಣ್ತಿರೋ ವೆಬ್ಸೈಟ್ಗೆ ಹೋಗಿ ಫಸ್ಟ್ ಕಾಣೋ ವೆಬ್ಸೈಟ್ನ ಕ್ಲಿಕ್ ಮಾಡಿ, ಆರ್ಡರ್ ಎ ಫ್ರೀ ಬುಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಡಿಯಾ ಕಂಟ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ full name, last name, mobile number, email ID, address, post code, city, country ಮತ್ತು ಯಾವ ಸ್ಟೇಟು, ನಿಮಗೆ ಯಾವ ಲ್ಯಾಂಗ್ವೇಜಲ್ಲಿ ಬೇಕು ಬುಕ್ಕು, ಸೆಲೆಕ್ಟ್ ಕ್ವಾಂಟಿಟಿ, ನಿಮ್ಮ ನಂಬರ್ಗೆ OTP ಬರುತ್ತೆ, ಅದನ್ನು ಕೂಡ ಎಂಟರ್ ಮಾಡ್ಕೊಳ್ಳಿ. ಆರ್ಡರ್ ಎ now ಮೇಲೆ ಕ್ಲಿಕ್ ಮಾಡಿ. ಫೈನಲ್ ಆಗಿ ಬಂದೇ ಬಿಡುತ್ತೆ ನಿಮ್ಮ ಬುಕ್ ನಿಮ್ಮ ಮನೆಗೆ 15 ಡೇಸಲ್ಲಿ. ಇದು ಮಾರ್ನಿಂಗ್ ಟೈಮಲ್ಲಿ ಮಾತ್ರ ಆರ್ಡರ್ ಮಾಡ್ಕೋಬೇಕು. ಹಿಂದೂ ಧರ್ಮದಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಶೇರ್ ಮಾಡಿ. ಇನ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೆ ನಮ್ಮ ಪೇಜ್ನ ಫಾಲೋ ಮಾಡಿ. Thank you for watching video.